Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪಿಗ್ಮೆಂಟೇಷನ್ ಹಾಗೂ ಹೈಪರ್ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡಲಿಕ್ಕೆ ಮನೆ ಮದ್ದನ್ನು ನೋಡೋಣ. ಪಿಗ್ಮೆಂಟೇಷನ್ ಅಂದರೆ ಬಂಗು, ಮುಖದ ಮೇಲೆ ಚಿಕ್ಕ ಚಿಕ್ಕ ಅಲ್ಲಲ್ಲಿ ಕಲೆಗಳಾಗತ್ತೆ. ಆ ಕಲೆಗಳು ದೊಡ್ಡದಾಗ್ಬಿಟ್ಟು ಮುಖದ ಮೇಲೆ ಪ್ಯಾಚಸ್ ರೀತಿಯಲ್ಲಿ ಆಗ್ತಾ ಹೋಗುತ್ತೆ, ಇಡೀ ಮುಖ ಕೂಡ ಹರಡ್ತಾ ಹೋಗುತ್ತೆ, ಮುಖದಲ್ಲಿ ಅನ್ಇವನ್ ಸ್ಕಿನ್ ಆಗುತ್ತೆ ಹಾಗೂ ಅಲ್ಲಲ್ಲಿ ಒಂದು ರೀತಿ ಪ್ಯಾಚಸ್ ಕಾಣಿದಾಗ ಮುಖ ಚೆನ್ನಾಗಿ ಕಾಣಲ್ಲ. ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿಕ್ಕೆ ಹಲವಾರು ಕಾರಣಗಳಿರಬಹುದು. ಆದರೆ ಹಾರ್ಮೋನ್ಸಲ್ಲಿ ಇಂಬ್ಯಾಲೆನ್ಸ್ ಆದಾಗ ನಮಗೆ ಮುಖದ ಮೇಲೆ ಅಲ್ಲಲ್ಲಿ ಕಲೆಗಳು ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಏಜ್ ಆಗ್ತಾ ಆಗ್ತಾ ಮುಖದ ಮೇಲೆ ನೆರಿಗೆಗಳಾಗುತ್ತೆ, ಸುಕ್ಕಾಗತ್ತೆ ಹಾಗೂ ಒಂದು ರೀತಿ ಮುಖ ಡಲ್ ಆಗ್ತಾ ಇರುತ್ತೆ. ಇವನ್ನೆಲ್ಲವನ್ನು ಫಿಕ್ಸ್ ಮಾಡಲಿಕ್ಕೆ ನಾವು ಜ್ಯೇಷ್ಠ ಮಧುವನ್ನು ಬಳಸಿಕೊಂಡು ಒಂದು ಪುಡಿಯನ್ನು ತಯಾರಿಸ್ಕೊಳ್ಳೋಣ. ಇದು ನಿಮ್ಮ ಮುಖದ ಪಿಗ್ಮೆಂಟೇಷನ್ ಆಗಿರ್ಬೋದು, ಬಂಗಾಗಿರ್ಬೋದು, ನೆರಿಗೆ, ಸುಕ್ಕು ಅದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಮುಖ ಬೆಳ್ಳಗಾಗತ್ತೆ, ಗ್ಲೋನೆಸ್ ನಿಮ್ಮ ಮುಖದಲ್ಲಿ. ಬನ್ನಿಯಾಗಿದ್ದರೆ ಇವತ್ತಿನ ಈ ಬ್ಯೂಟಿ ಟಿಪ್ಪನ್ನು ನೋಡೋಣ. ಮೊದಲನೇದಾಗಿ ಒಂದು ಅರ್ಧ ಕಪ್ನಷ್ಟು ಹೆಸರು ಕಾಳನ್ನು ತೆಗೆದುಕೊಳ್ಳಿ. ಈ ಹೆಸರು ಕಾಳಿನಲ್ಲಿ ಎಷ್ಟೊಳ್ಳೆ ಗುಣಗಳಿವೆ ಗೊತ್ತಾ? ನಿಮ್ಮ ಮುಖದ ಮೇಲೆ ಮೊಡವೆಗಳಾಗ್ತಾ ಇದ್ದರೆ, ಆ್ಯಕ್ನೆ ಇದ್ದರೆ, ಚಿಕ್ಕ ಚಿಕ್ಕ ಗುಳ್ಳೆಗಳು ನಿಮ್ಮ ಮುಖವನ್ನು ಆವರಿಸ್ಕೊಂಡ್ರೆ ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ಹೆಸರು ಕಾಳು ಬಹಳ ಒಳ್ಳೆಯದು. ಸನ್ಟ್ಯಾನ್ ಆದರೆ ಅದು ರಿಮೂವ್ ಮಾಡುತ್ತೆ. ಅದಲ್ಲದೆ ನಿಮ್ಮ ಮುಖದ ಮೇಲೆ ಎಕ್ಸೆಸ್ ಆಯಿಲ್ ಬರ್ತಾ ಇದೆ, ಮುಖ ಆಯ್ಲಿ ಆಯ್ಲಿ ಆಗ್ತಾ ಇರುತ್ತೆ ಯಾವಾಗಲೂ, ಆಯಿಲಿ ಸ್ಕಿನ್ ಆದರೆ ಅದನ್ನು ಕೂಡ ರೆಡ್ಯೂಸ್ ಮಾಡಲಿಕ್ಕೆ ಈ ಹೆಸರು ಕಾಳು ಬಹಳ ಒಳ್ಳೆಯದು. ಧೂಳು ಪ್ರದೂಷಣೆಯನ್ನು ಕಡಿಮೆ ಮಾಡಿಬಿಟ್ಟು ನಿಮ್ಮ ಮುಖದ ಗ್ಲೋವನ್ನು ಹೆಚ್ಚಿಸಲಿಕ್ಕೆ ಈ ಹೆಸರು ಕಾಳು ಬಹಳ ಒಳ್ಳೆಯದಾಗಿರುತ್ತೆ. ಈ ಹೆಸರು ಕಾಳನ್ನು ನಾವು ಮಿಕ್ಸಿಲಿ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಸೊ ನೀವು ಹುರ್ಕೊಳ್ಳೋದು ಬೇಡ, ಹಾಗೆ ಜಸ್ಟ್ ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಡ್ರೈ ಆಗಲಿಕ್ಕೇ ಬಿಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಲಿಕೋರೈಸ್ ಪೌಡರ್ ಬೇಕಾಗಿರುತ್ತೆ, ಜ್ಯೇಷ್ಠ ಮಧು ಪುಡಿ ಬೇಕಾಗಿರುತ್ತೆ. ಎಷ್ಟು ನೀವು ಹೆಸರು ಕಾಳಿನ ಪುಡಿಯನ್ನು ತೆಗೆದುಕೊಂಡಿರ್ತಾರಲ್ವ, ಸೇಮ್ ಕ್ವಾಂಟಿಟಿಯಲ್ಲಿ ನೀವು ಜ್ಯೇಷ್ಠ ಮಧು ಪುಡಿಯನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಸುಮಾರು ಇಲ್ಲಿ 4 ಚಮಚದಷ್ಟು ಈ ಹೆಸರು ಕಾಳು ಪುಡಿ ಇದೆ, ಹಾಗಾಗಿ 4 ಚಮಚದಷ್ಟು ಲಿಕೋರೈಸ್ ಪೌಡರನ್ನು ಹಾಕ್ತಾ ಇದ್ದೀನಿ. ಈ ಲಿಕೋರೈಸ್ ಪೌಡರ್ ಅಥವಾ ಜ್ಯೇಷ್ಠ ಮಧುವನ್ನು ಬಳಸ್ಕೊಳ್ಳೋದ್ರಿಂದ ಮುಖದ ಮೇಲೆ ಎಷ್ಟೇ ಪಿಗ್ಮೆಂಟೇಷನ್ ಇದ್ದರೆ, ಕಲೆಗಳಿದ್ದರೆ ಹಾಗೂ ಮುಖ ಒಂದು ರೀತಿ ಡಲ್ಲಾಗಿ ಕಾಣ್ತಾ ಇದ್ದರೆ, ನೆರಿಗೆಗಳಿದ್ದರೆ ಅದನ್ನೆಲ್ಲ ಫಿಕ್ಸ್ ಮಾಡಲಿಕ್ಕೆ ಈ ಲಿಕೋರೈಸ್ ಅಥವಾ ಜ್ಯೇಷ್ಠ ಮಧು ಬಹಳ ಒಳ್ಳೆಯದಾಗಿರುತ್ತೆ. ಮುಖ ಡಲ್ಲಾಗಿ ಕಾಣಿಸ್ತಾ ಇದ್ದರೆ ನಿಮ್ಮ ಮುಖಕ್ಕೆ ಬ್ರೈಟ್ನೆಸ್ಸನ್ನು ಕೊಡಲಿಕ್ಕೆ ಈ ಲಿಕೋರೈಸ್ ಪೌಡ್ರ್ ಬಹಳ ಒಳ್ಳೆಯದಾಗಿರುತ್ತೆ. ಅದಲ್ಲದೆ ನೆರಿಗೆಗಳನ್ನು ಇದು ಕಡಿಮೆ ಮಾಡುತ್ತೆ. ಕಸ್ತೂರಿ ಅರಿಶಿಣವನ್ನು ತೆಗೆದುಕೊಳ್ಳೋಣ. ಸೊ 2 ಚಮಚದಷ್ಟು ಅಥವಾ 1.5 ಚಮಚದಷ್ಟು ಕಸ್ತೂರಿ ಅರಿಶಿಣವನ್ನು ಹಾಕ್ಬಿಟ್ಟು ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಪುಡಿಯನ್ನು ತಯಾರಿಸ್ಕೊಳ್ಳಿ. ಒಂದು ಡಬ್ಬದಲ್ಲಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನು ನಿಮಗೆ ಬೇಕಾದ ಟೈಮಿಗೆ ಬಳಸ್ಕೊಳ್ಬೋದು. ಇದನ್ನು ಬಾಡಿ ವಾಶ್ ಆಗಿಯೂ ಕೂಡ ನೀವು ಬಳಕೆ ಮಾಡ್ಕೊಳ್ಬೋದು ಅಥವಾ ಫೇಸ್ ಪ್ಯಾಕ್ ಆಗಿಯೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಇದರಿಂದ ನಿಮ್ಮ ಇಡೀ ಬಾಡಿಗೆ ಒಂದೊಳ್ಳೆ ಶೈನಿಂಗ್ ಬರುವುದರ ಜೊತೆಗೆ ಬಾಡಿಯ ಪಾರ್ಟಲ್ಲಿ ಎಲ್ಲೇ ಪಿಗ್ಮೆಂಟೇಷನ್ ಇದ್ದರೆ, ಮೈಯಲ್ಲಿ ಎಲ್ಲೇ ಕಪ್ಪಾದರೂ ಕೂಡ ಆ ಬೆಳ್ಳಗೆ ಮಾಡಲಿಕ್ಕೆ ಈ ಪೌಡರು ಬಹಳ ಒಳ್ಳೆಯದಾಗಿರುತ್ತೆ. ಇದನ್ನು ನೀವು ಮಕ್ಕಳಿಗೂ ಸಹ ಬಳಕೆ ಮಾಡ್ಕೊಳ್ಬಹುದು. ಸೊ ಇವಾಗ ನೀವು ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಂದರೆ 1ರಿಂದ 1.5 ಚಮಚದಷ್ಟು ಈ ಪುಡಿಯನ್ನು ತೆಗೆದುಕೊಂಡು ಬೇಕಿದ್ದರೆ ರೋಸ್ ವಾಟರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ತಯಾರಿಸ್ಕೊಂಡು ಮುಖಕ್ಕೆ ಹಚ್ಕೊಳ್ಬಹುದು. ಅರ್ಧ ಗಂಟೆ ಆದ ನಂತರ ಅಥವಾ ಒಣಗಿದ ನಂತರ ಮುಖನ ವಾಶ್ ಮಾಡ್ಕೊಳ್ಬಹುದು. ಒಂದು ವೇಳೆ ನಿಮಗೆ ಸನ್ ಟ್ಯಾನ್ ಆದರೆ ನೀವು ಮೊಸರು ಹಾಗೂ ಈ ಪುಡಿಯನ್ನು ಬಳಕೆ ಮಾಡ್ಕೊಳ್ಬಹುದು. ಒಂದು ವೇಳೆ ನಿಮಗೆ ಮುಖದ ಮೇಲೆ ಮೊಡವೆಗಳಿದ್ದರೆ, ಚಿಕ್ಕ ಚಿಕ್ಕ ಸ್ಕಾರ್ಸ್ ಅಥವಾ ಆ್ಯಕ್ನೆ ಇದ್ದರೆ ಅಂಥವರು ನೀವು ಹಾಲಿನ ಕೆನೆಯ ಜೊತೆಗೆ ಈ ಪುಡಿಯನ್ನು ಬಳಕೆ ಮಾಡ್ಕೊಳ್ಬಹುದು. ತುಂಬ ಆಯಿಲಿ ಇದೆ ನಿಮ್ಮ ಸ್ಕಿನ್ ಮೇಲೆ, ಯಾವಾಗಲೂ ಆಯ್ಲಿ ಆಯ್ಲಿ ಆಗಿರುತ್ತೆ ನಿಮ್ಮ ಸ್ಕಿನ್ನು ಅಂತ ಅನ್ನೋದಾದರೆ ಸ್ವಲ್ಪ ಲಿಂಬೆಹಣ್ಣನ್ನು ನೀವು ಸೇರಿಸ್ಕೊಂಡು ಪ್ಯಾಕನ್ನು ತಯಾರಿಸ್ಕೊಂಡು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬಹುದು. ಅಂದಾಗೆ ಫ್ರೆಂಡ್ಸ್, ಇವಾಗ ಚಳಿಗಾಲ ಅಂತೂ ಸ್ಟಾರ್ಟ್ ಆಗಿದೆ. ಚಳಿಗಾಲದಲ್ಲಿ ನಿಮಗೆಲ್ಲರಿಗೂ ಗೊತ್ತು, ಮುಖ ಡಲ್ ಆಗಿರುತ್ತೆ, ಡ್ರೈ ಆಗಿರುತ್ತೆ, ಅನ್ಇವನ್ ಸ್ಕಿನ್ ನಿಮ್ಮ ಮುಖದ ಮೇಲೆ ಕಾಣ್ತಾ ಇರುತ್ತೆ, ಚರ್ಮ ಒಡೆಯುತ್ತೆ ಅಲ್ವಾ? ಹಾಗಾಗಿ ಚಿಂತೆ ಬೇಡ. ಮಮಾ ಅರ್ತ್ರವರು vitamin C daily glow face serum ಹಾಗೂ ಮಾಯ್ಶ್ಚರೈಸರನ್ನು ನಿಮಗೋಸ್ಕರ ತಂದಿದ್ದಾರೆ. ಸೊ ಈ ಸಿರಮಲ್ಲಿ ವಿಟಮಿನ್ ಸಿ ಹಾಗೂ ಟರ್ಮರಿಕ್ ಇರೋದ್ರಿಂದ ಹಾಗೂ ನಿಯಾಸಿನಮೈಡ್ ಇರೋದ್ರಿಂದ ನಿಮ್ಮ ಮುಖದ ಮೇಲಿರುವಂತಹ ಪಿಗ್ಮೆಂಟೇಷನನ್ನು ತೆಗೆಯುತ್ತೆ ಹಾಗೂ ಅನ್ಇವನ್ ಸ್ಕಿನ್ ಇದ್ದರೆ ಈವನ್ ಸ್ಕಿನ್ ಮಾಡುತ್ತೆ ಹಾಗೂ ಮುಖಕ್ಕೆ ಒಳ್ಳೆಯ ಗ್ಲೋವನ್ನು ಕೊಡುತ್ತೆ. ಇದನ್ನು ನಾನು ಸುಮಾರು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಬಹಳನೇ ಒಳ್ಳೆಯ ರಿಸಲ್ಟ್ ನನಗೆ ಬಂದಿದೆ. ಅದಲ್ಲದೆ ಈ ಮಾಯ್ಶ್ಚರೈಸರ್ ನೀವೇನು ನೋಡ್ತಾ ಇದ್ದೀರಾ, ಇದು ಆಯಿಲ್ ಫ್ರೀ ಆಗಿರೋದು. Oil free moisturiser, vitamin C ಹಾಗೂ ಗೊಟ್ಟುಗುಲ್ಲ ಇದೆ. ಇದನ್ನು ನೀವು ಹಚ್ಕೊಂಡ್ರೆ ಮುಖದ ಮೇಲೆ ನೀವೇನಾದರೂ ಹಚ್ಕೊಂಡಿದ್ದೀರಾ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಲೈಟ್ ವೇಟ್ ಆಗಿದೆ. ಹಾಗೂ ನಿಮ್ಮದು ಆಯಿಲಿ ಸ್ಕಿನ್ ಆಗಿರ್ಬೋದು ಅಥವಾ ಡ್ರೈ ಸ್ಕಿನ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಮಾಯ್ಶ್ಚರೈಸರನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಇದು. ಸೊ ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದು ನಾನ್ ಗ್ರೀಸಿ ಅಂತಲೇ ಹೇಳ್ಬೋದು, ಸ್ಟಿಕ್ಕಿ ಅಂತ ಅನಿಸೋದೇ ಇಲ್ಲ ನಿಮಗೆ, ಅಷ್ಟು ಚೆನ್ನಾಗಿದೆ ಇದು. ಸೊ ನಾರ್ಮಲ್ ನೀವು ಹೇಗೆ ಸಿರಮನ್ನು ಹಚ್ತೀರಲ್ವ, ಸ್ವಲ್ಪ ತೆಗೆದುಕೊಂಡು 3-4 ಡ್ರಾಪಷ್ಟು ತೆಗೆದುಕೊಂಡು ಇದನ್ನು ಮುಖದ ಮೇಲೆ ನೀವು ಈ ರೀತಿಯಾಗಿ ಅಪ್ಲೈ ಮಾಡಬೇಕಾಗತ್ತೆ. ನಂತರ ಇದನ್ನು ಮುಖದ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಡ್ರೈ ಮಾಡ್ಕೊಳ್ಳಿ. ಸೊ ಒಂದೇ ನಿಮಿಷ ಬೇಡ ಇದನ್ನು ಡ್ರೈ ಆಗಲಿಕ್ಕೆ, ಅಷ್ಟು ಬೇಗ ಇದು ಸೋಕಾಗುತ್ತೆ. ಹಾಗೂ ನೀವೇನಾದರೂ ಹಚ್ಚಿದ್ದೀರ ಅಂತಲೇ ನಿಮ್ಗೆ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಇದನ್ನು ಲಾಕ್ ಮಾಡಬೇಕು, ಅಂದರೆ ನಾವು ಹಚ್ಚಿರುವಂತಹ ಸಿರಮ್ ಲಾಕ್ ಮಾಡಬೇಕು. ಅದಕ್ಕೆ ಮಾಯ್ಶ್ಚರೈಸರನ್ನು ನೀವು ಬಳಸ್ಕೊಳ್ಬೇಕಾಗತ್ತೆ. ಸೊ ಈ ಮಾಯ್ಶ್ಚರೈಸರು ವಿಟಮಿನ್ ಸಿದು ಆಯಿಲ್ ಫ್ರೀ ಆಗಿರೋದು ಅಂತ ಹೇಳಿದ್ದೆ. ಸ್ವಲ್ಪ ತೆಗೆದುಕೊಂಡು ಇದನ್ನು ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಒಣಗಲಿಕ್ಕೆ ಬಿಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವೆರಡೂ ಪ್ರಾಡಕ್ಟ್ಗಳು. ಖಂಡಿತವಾಗ್ಲೂ ನೀವು ಇದನ್ನು ಬಳಸ್ಕೊಳ್ಳೇಬೇಕು ಚಳಿಗಾಲದಲ್ಲಿ. ನನಗಂತೂ ಸೂಪರಾಗಿ ಇದು ವರ್ಕ್ ಆಯಿತು ಹಾಗೂ ತುಂಬ ಚೆನ್ನಾಗಿದೆ.
ಬಿಫೋರ್ ಆ್ಯಂಡ್ ಆಫ್ಟರ್ ಲುಕ್ಕನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ, ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನು ನೀವು ದಿನಕ್ಕೆ 2 ಬಾರಿ ಬಳಸ್ಕೊಳ್ಬಹುದು. ರೆಗ್ಯುಲರಾಗಿ ಬಳಸ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯ ರಿಸಲ್ಟ್ ನಿಮಗೆ ಬರುತ್ತೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಥವಾ ಸ್ಕ್ರೀನ್ ಮೇಲೆ ನನ್ನ ಕೂಪನ್ ಕೋಡ್ ಕಾಣಿಸ್ತಾ ಇರ್ಬೋದು. ಕೂಪನ್ ಕೋಡನ್ನು ಬಳಸ್ಕೊಂಡ್ರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ.
ಹಾಗೂ ಈ ಕೂಪನ್ ಕೋಡನ್ನು ಎಲ್ಲ ಆ್ಯಪ್ಸ್ಗಳಲ್ಲಿಯೂ ಕೂಡ ನೀವು ರಿಡೀಮ್ ಮಾಡ್ಬೋದು.
ಮಾಮಾ ಅರ್ಥ್ರವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೆಮಿಕಲ್ ಫ್ರೀ ಆಗಿವೆ ಹಾಗೂ ಟಾಕ್ಸಿನ್ಸ್ ಫ್ರೀ ಆಗಿದೆ. ನೀವು ಇದನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬೋದು. ಇದೊಂದು ಇಂಡಿಯನ್ ಬ್ರ್ಯಾಂಡ್ ಆಗಿರುತ್ತೆ. ಮತ್ತು ನಿಮಗೆ ಅವರ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಮಾಮಾ ಅರ್ತು, Amazon, Flipkart, Nykaa ಹಾಗೂ Purplle.com ಸಿಗುತ್ತೆ. ಮತ್ತು ನೀವು ಮಕ್ಕಳಿಗೆ, ಬೇಬೀಸ್ಗಳಿಗೆ ಏನಾದರೂ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡೋದಾದರೆ ಮಾಮಾ ಅರ್ತು, ಅಮೆಝಾನು ಹಾಗೂ ಫಸ್ಟ್ ಕ್ರೈಯಲ್ಲಿ ಸಿಗುತ್ತೆ. ಇವರ ಒಂದು ಅಫಿಷಿಯಲ್ ಆ್ಯಪ್ ಕೂಡ ಇದೆ. ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಮತ್ತು ಮಾಮಾ ಅರ್ತಿನ ಎಲ್ಲ ಪ್ರಾಡಕ್ಟ್ಸ್ಗಳು ನಿಮಗೆ ನಿಮ್ಮ ನಿಯರೆಸ್ಟ್ ಸ್ಟೋರ್ಸ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿಯೂ ಕೂಡ ಸಿಗುತ್ತೆ. ನೀವು ಅಲ್ಲಿಂದಲೂ ಕೂಡ ಪರ್ಚೇಸ್ ಮಾಡ್ಬೋದು.
ಈ ಮಾಮಾ ಅರ್ಥರವರ ಒಂದು ಗುಡ್ ಪಾಯಿಂಟ್ ಏನು ಅಂತಂದರೆ, ನೀವು ಪರ್ಚೇಸ್ ಮಾಡಿದಂತಹ ಪ್ರತಿ ಆರ್ಡರ್ಗೂ ಕೂಡ ನಿಮ್ಮ ಹೆಸರಿನಲ್ಲಿ ಒಂದು ಗಿಡ ನೆಟ್ಟು ವೆಬ್ಸೈಟ್ನಲ್ಲಿ ಲಿಂಕ್ ಮಾಡಲಾಗುತ್ತೆ. ಹಾಗೂ ಎಕ್ಸಾಕ್ಟ್ ಜಿಯೋ ಲೊಕೇಶನ್ನು ಹಾಗೂ ಪಿಕ್ಚರ್ಸ್ಗಳನ್ನು ಕೂಡ ಹಾಗೂ ಅದೇ ಜಾತಿಯ ಗಿಡಗಳನ್ನು ಕೂಡ ನಿಮಗೂ ಕೂಡ ಕಳಿಸ್ತಾರೆ. ಮಾಮಾ ಅರ್ಥರವರ ಅಫಿಷಿಯಲ್ ಆ್ಯಪ್ ಕೂಡ ಇದೆ. ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡೋದ್ರಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ
ಹಾಗೂ ಎಕ್ಸ್ಕ್ಲೂಸಿವ್ ಆಫರ್ಸ್ ಕೂಡ ನಡೀತಾ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.